ನಿಮಗೆ ಈಗಿನ ಹೀರೋಗಳು ಬಿಟ್ಟು ಅವಾಗ ಸಿನಿಮಾಗೆ ಅಟ್ರಾಕ್ಷನ್ ಆದಾಗ ನಿಮ್ಗೆ ಬೆಸ್ಟ್ ಹೀರೋ ಇವ್ರು ನಂಗೆ ಇಷ್ಟಪ್ಪ ಅಂತಂದ್ರೆ ಯಾರು ಅಂತ? ಇವಾಗಿರೋ ಅಟ್ ಪ್ರೆಸೆಂಟ್ ಹೀರೋ ಬಿಟ್ಟು ನಿಮ್ಗೆ ತುಂಬ ಹಳೆ ಹೀರೋ ನಟರಲ್ಲಿ ಯಾರು ಇಷ್ಟ ಅಂತ?
ಇಲ್ಲ, ಚಿಕ್ಕ ವಯಸ್ಸಿಂದನೂ ಅಪ್ಪು ಸರ್ ಅಂದ್ರೇನೆ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಅವ್ರ ಡ್ಯಾನ್ಸು, ಅವ್ರ ಆ್ಯಕ್ಟಿಂಗು, ಅವ್ರೊಂಥರ ಆಲ್ ಇನ್ ಒನ್ ಆಗಿದ್ರು.
ಹ್ಮ್. ಓಕೆ.
ಅವ್ರ ಆ್ಯಕ್ಟಿಂಗು ಸಕ್ಕತ್ತಾಗಿ ಮಾಡ್ತಾಯಿದ್ರು, ಅವ್ರ ಡ್ಯಾನ್ಸು ನೆಕ್ಸ್ಟ್ ಲೆವೆಲ್ ಆಗಿತ್ತು.
ಹ್ಮ್ ಹ್ಮ್
ಇಂಡಸ್ಟ್ರೀಲಿ ಡ್ಯಾನ್ಸೇ ಯಾರೂ ಮಾಡ್ತಾ ಇರ್ಲಿಲ್ಲ ಆ ಥರ ಕನ್ನಡ ಇಂಡಸ್ಟ್ರಿಲಿ.
ಹ್ಮ್ ಹ್ಮ್
ಅವ್ರು ಆ ಥರ ಡ್ಯಾನ್ಸ್ ಮಾಡ್ತಾಯಿದ್ರು. ಆಮೇಲೆ ಅವ್ರ ಫ್ಲಿಪ್ಸು ಅಷ್ಟೇ, ಅವರೇ ಓನಾಗಿ ಫ್ಲಿಪ್ಪು ಮಾಡ್ತಾಯಿದ್ರು, ಎಲ್ಲ ಮಾಡ್ತಿದ್ರು.
ಹ್ಮ್
ಸೊ ಚಿಕ್ಕ ವಯಸ್ಸಿಂದ ಅವರೊಂದು ಇನ್ಸ್ಪಿರೇಷನ್ ಆಗಿದ್ರು.
ಹ್ಮ್ ಹ್ಮ್
ಸೊ ಅವ್ರ ಜೊತೆ ಮೂವಿ ಮಾಡಿದಾಗಂತೂ ಇನ್ನೂ ತುಂಬ ಖುಷಿ ಆಗಿತ್ತು ನನಗೆ.
ಹ್ಮ್.
ಅವ್ರ ಜೊತೆ ಹೇಳ್ದಂಗೆ ಈಗ ನಿನ್ನಿಂದಲೇ ಮೂವಿ, ಅವ್ರ ಜೊತೆ ಫ್ಯಾಮಿಲಿ ಮ್ಯಾನ್ ಆಗ್ಬಿಟ್ಟು ಚಿಕ್ಕ ವಯಸ್ಸಲ್ಲಿ ಒಂದು ಸೀನ್ ಮಾಡಿದ್ದೆ ಅವ್ರ ಜೊತೆ ಇದ್ದಾಗ.
ಹ್ಮ್. ಹೌದಾ?
ಅಪ್ಪು ಸರ್ ಜೊತೆ ಮಾಡಿದ್ದೆ ನಿನ್ನಿಂದಲೇ ಮೂವಿ.
ಓಕೆ. ಏನು ಸೀನ್ ಅದು? ಹಾಂ ಹಾಂ.
ಇದು ಹೀರೋಯಿನ್ ಫ್ಯಾಮಿಲಿ ಸೈಡು, ಇವ್ರು ಯಾರು ಸಾಧು ಕೋಕಿಲ ಅವ್ರು ಬರ್ತಾರೆ ಹೀರೋಯಿನ್ ನೋಡಕ್ಕೆ, ಮದುವೆ ಗಂಡ್ ಥರ ರೆಡಿ ಆಗ್ಬಿಟ್ಟು ಅಲ್ಲಿ ಟೇಬಲ್ ಎಲ್ಲ ಕೂತಿರ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿ ಇರ್ತೀನಿ ನಾನು ಒಂದು ಸೀನಲ್ಲಿ.
Okay okay.
So ಅದಾದ್ಮೇಲೆ ಅಪ್ಪು ಸರ್ ಐಸ್ ಕ್ರೀಮ್ ಕೊಡ್ಸಕ್ಕಂತ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿರ್ತಾರೆ ಇಲ್ಲಿ ಹೀರೋಯಿನ್ ಫ್ಯಾಮಿಲಿ ಸೈಡಿಂದ.
ಹೌದು. ಹಾಂ ಹಾಂ ಹಾಂ.
ಸೊ ಅವಾಗ ಅಲ್ಲಿ ಹೋಗಿರ್ತೀನಿ.
ಓಕೆ.
ಸೊ ಅವ್ರ ಜೊತೆ ಮಾಡಿದಾಗ ಇನ್ನೂ ಖುಷಿ ಆಗುತ್ತೆ.
ಅವಾಗ ಮಾತಾಡಿದ್ರಾ ನೀವು ಅವ್ರ ಜೊತೆ?
ಮಾತಾಡಿದ್ದೆ
ಹೆಂಗೆ ಮಾತಾಡ್ಸೋರು ಅಂತ?
ಅವಾಗ. ಅದೇ ಅವಾಗಂದ್ರೆ ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ ಮಾಡ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್.
ಆವಾಗ KGFಗೂ ಅದಕ್ಕೂ ತುಂಬಾನೇ ಗ್ಯಾಪ್ ಇತ್ತು.
ಅಲ್ಲ, ನಾರ್ಮಲ್ ಪರ್ಸನ್ ಆಗಿದ್ದಾಗಲೇ ಹೆಂಗೆ ಮಾತಾಡ್ಸಿದ್ರು?
ಅವ್ರು ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು.
ಹ್ಮ್
ನಾನು ಫಸ್ಟ್ ಹೋದೆ, ಸರ್ ಆಟೋಗ್ರಾಫ್ ಬೇಕಿತ್ತು ಅಂದೆ, ಆಟೋಗ್ರಾಫ್ ಕೊಟ್ರು.
ಹ್ಮ್.
ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು ಎಲ್ಲಾ ಮಕ್ಕಳು.
ಓಕೆ.
ಆಮೇಲೆ ಎಲ್ಲಾರ ಜೊತೆನೂ ಫೋಟೋ ಅವರೇ ತಗೊಂಡ್ ಅವರೇ ಕಳ್ಸಿದ್ರು.
ಓ ಸೂಪರ್. ಆವಾಗಲೇ ನಿಮ್ದೆಲ್ಲ ಟೈಮಲ್ಲೇ?
ಹಾ, ನಿನ್ನಿಂದಲೇ.
ಹಾಂ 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 ಹಾಂ. ಅದು ಹೆಂಗೆ ಸಿಕ್ಕಿದ್ದು ನಿಮ್ಗೆ ಆಪರ್ಚುನಿಟಿ ಅದು ಡಾನ್ಸ್ ಕ್ಲಾಸಿಂದ?
ಅದು ಡ್ಯಾನ್ಸ್ ಕ್ಲಾಸಿಂದಾನೆ. ನಾನು ಮೂವಿ ಇಂಡಸ್ಟ್ರಿಗೆ ಹೋಗಿ ನಾನು ಏನೇನ್ ಮಾಡ್ತಾ ಇದ್ನೋ ಎಲ್ಲ ಕ್ಲಾಸಿಂದಾನೇ ನನಗೆ ಸಿಕ್ಕಿದ್ದು.
ಓಕೆ ಓಕೆ. ಮತ್ತೆ ಆಪರ್ಚುನಿಟಿ ಏನು ಸಿಗಲಿಲ್ಲ ಅವ್ರ ಜೊತೆ ಮಾಡೋಕ್ಕೆ? ಹಾಂ.
ಇಲ್ಲ, ಮತ್ತೆ ಅವ್ರ ಜೊತೆ ಸಿಕ್ಕಿಲ್ಲ.
ಈ ಅವ್ರ ಸುದ್ದಿ ಕೇಳಿದಾಗ ಅಥವಾ ಈ ಥರ ಅಂದಾಗ ಅನ್ಮೋಲ್ ಹೆಂಗೆ ಫೀಲ್ ಮಾಡಿದ್ರು ಅಂತ?
ಅಂದ್ರೆ ಆ ಸುದ್ದಿ ನನಗೆ ಸ್ಟಾರ್ಟಿಂಗಲ್ಲಿ ಗೊತ್ತೇ ಇರ್ಲಿಲ್ಲ.
ಹಾಂ
ನಾನು ನಮ್ಮ ಫ್ರೆಂಡ್ ಕಾಲೇಜ್ ಹತ್ರ ಇದ್ದೆ.
ಹಾಂ
ಅಲ್ಲಿದ್ದಾಗ ಅಂದ್ರೆ ಏನೋ ಈವೆಂಟ್ ಇತ್ತು ಅವ್ರ ಕಾಲೇಜಲ್ಲಿ ಅಂದ್ಬಿಟ್ಟು ಕರೆದಿದ್ರು.
ಹಾಂ
ಅಲ್ಲೋಗಿ ಈವೆಂಟ್ ಮುಗಿಸಿ ನೈಟ್ ಅವ್ರ ಕಾಲೇಜ್ PGಲೇ ಉಳ್ಕೊಂಡು ಬರ್ತಾ ಇದ್ದೆ ಬೆಳಗ್ಗೆ. ಅಂದ್ರೆ ಬೆಳಗ್ಗೆ ಫೋನ್ ಮಾಡ್ಬಿಟ್ಟು ಹೊರಡ್ತೀನಿ ಅಂತ ಹೇಳ್ಬೇಕಾದ್ರೆ ನಮ್ಮ ಅಮ್ಮ ಫೋನ್ ಮಾಡಿದ್ರು, ಎಲ್ಲಿದ್ಯಾ, ಹೊರಟಿಲ್ವಾ ಇನ್ನ, ಈ ತರ ರೆಡ್ ಅಲರ್ಟ್ ಹಾಕ್ತಾರೆ, ಆಚೆ ಬಿಡಲ್ಲ, ಎಲ್ಲ ಸ್ಟಾಪ್ ಮಾಡ್ತಿದ್ದಾರೆ ಅಂತ.
ಹಾಂ.
ನಾನು ಏನಕ್ಕೆ ಏನಾಯ್ತು ಅಂತ ಕೇಳಿದಾಗ ಅವ್ರು ಈ ಸುದ್ದಿ ಹೇಳಿದ್ರು. ಆವಾಗ್ಲೂ ನಾನು ಹೋಗಮ್ಮ ಸುಮ್ಮನೆ ತಮಾಷೆ ಮಾಡ್ತಿದ್ಯಾ, ಆ ಥರ ಏನೂ ಆಗಿರಲ್ಲ, ಆಗಿದ್ರೆ ಗೊತ್ತಾಗ್ತಿತ್ತು ಅಂದ್ಬಿಟ್ಟು ಹೇಳಿ ಕಾಲ್ ಕಟ್ ಮಾಡಿ ಅವಾಗ ಗೂಗಲಲ್ಲೆಲ್ಲ ಸರ್ಚ್ ಮಾಡಿದಾಗ, ನ್ಯೂಸ್ ಚಾನೆಲ್ ಓಪನ್ ಮಾಡಿದಾಗ ಅವಾಗ ಗೊತ್ತಾಗಿ ತುಂಬಾನೇ ಬೇಜಾರಾಗಿತ್ತು ಅವಾಗ.
ಅವತ್ತು ಎಲ್ಲಿ 2 ದಿವಸ ನಾನು ಅಲ್ಲಿಂದ ಮನೆಗೆ ಬಂದಿರಲಿಲ್ಲ, ಅಲ್ಲೇ ಇದ್ದೆ. ಅವ್ರು PGಲಿ ಎಲ್ಲಿದ್ನೋ ಅಲ್ಲೇ ಇದ್ದೆ. ಆಮೇಲೆ 2 ಡೇಸ್ ಆದ್ಮೇಲೆ ನಾನು ವಾಪಸ್ ಮನೆಗೆ ಬಂದಿದ್ದು.
ಅಷ್ಟು ಬೇಜಾರಾಗೋಗಿತ್ತು.
ಫುಲ್ ಬೇಜಾರಾಗ್ಬಿಟ್ಟಿತ್ತು ಆ ಸುದ್ದಿ ಕೇಳಿ.
ಹ್ಮ್. ಹ್ಮ್.
ಏನಕ್ಕಂದ್ರೆ ಆ ಟೈಮಲ್ಲಿ ಯಾರಿಗೂ ಏನು ಹೂವೇನು ಮಾಡ್ಕೊಳಕ್ ಆಗ್ತಿರ್ಲಿಲ್ಲ.
ಹ್ಮ್.
ನಾನು ಮಲಗಿದ್ದವನಿಗೆ ಸಡನ್ ಆಗಿ ಫೋನ್ ಬಂತು ಮನೆಯಿಂದ, ಅವಾಗ ಈ ನ್ಯೂಸ್ ಹೇಳಿದ್ರು ಅಮ್ಮ.
ಹ್ಮ್.
ಅವಾಗಂತೂ ಇನ್ನೂ ಡಿಸ್ಟರ್ಬ್ ಆಗೋಗ್ಬಿಟ್ಟಿದೆ ಒಂದ್ ಸ್ವಲ್ಪ. ನನಗೆ KGF ಆದ್ಮೇಲಂತೂ ಅವ್ರ ಜೊತೆ ಮಾಡ್ಬೇಕಂತ ಇನ್ನೂ ಆಸೆ ಸ್ಟಾರ್ಟ್ ಆಗಿತ್ತು.
ಹ್ಮ್.
ಸೊ ಅಷ್ಟರಲ್ಲಿ ಇದಾಗ್ಬಿಟ್ಟು ಆದ್ರೂ ಒಂದ್ ಖುಷಿ, ಅವ್ರ ಜೊತೆ ಅಟ್ಲೀಸ್ಟ್ ಒಂದ್ ಮೂವಿ ಆದ್ರೂ ಮಾಡಿದ್ನಲ್ಲ, ಚಿಕ್ಕ ವಯಸ್ಸಲ್ಲೇ ಮಾಡಿದ್ನಲ್ಲ ಒಂದ್ ಮೂವಿ ಅನ್ನೋದು.
ಹ್ಮ್. ಹ್ಮ್. ಓಕೆ.